Hi friends, welcome to Kundapura Henmakla Lifestyle.
Friends, ಇವತ್ತು ನಮ್ಮ ಮನೇಲಿ ಮಾವಿನ ಹಣ್ಣನ್ನು ತಂದಿದ್ದರು. ಮೊನ್ನೆನೇ ತಂದಿದ್ದರು. ಸುಮ್ಮನೆ ಅದು ಮಳೆಗಾಲದಲ್ಲಿ ಹಾಗೆ ಮಾವಿನ ಹಣ್ಣು ತಿಂದರೆ ಶೀತ ಆಗುತ್ತೆ ಅಂತ ಹಾಗೇ ಇಟ್ಟಿದ್ವಿ. ಅದಕ್ಕೆ ಇವತ್ತೊಂದು ಇದರಲ್ಲಿ ರೆಸಿಪಿ ಮಾಡುವಂತ ಅಂದ್ಕೊಂಡಿದ್ದೇವೆ. ನೀವು ಹಲಸಿನ ಹಣ್ಣಿನ ಮುಳುಕ ಎಲ್ಲ ಕೇಳಿರ್ತೀರಿ. ಇವತ್ತು ನಾವು ಮಾವಿನ ಹಣ್ಣಲ್ಲಿ ಮುಳುಕ ಹೇಗೆ ಮಾಡೋದಂತ ನೋಡುವ. ಮಾವಿನ ಹಣ್ಣನ್ನು ಯೂಸ್ ಮಾಡಿಕೊಂಡು ಇವತ್ತು ಮುಳುಕ ಮಾಡ್ತಿದ್ದೇವೆ. ಸೊ ನೋಡೋಣ. ಈಗ ಈ ಮಾವಿನ ಹಣ್ಣಿನ ಪಲ್ಪಿಗೆ ಸ್ವಲ್ಪ ಏಲಕ್ಕಿ ಮತ್ತು ಲವಂಗನ ಹಾಕೋತಿದ್ದೀವಿ. ಹಾಗೆಯೇ ಸ್ವಲ್ಪ ಮೆಣಸಿನಕಾಳು, ಕಾಳು ಮೆಣಸು ಅಂತೀವಲ್ಲ, ಅದನ್ನು ಸಹ ಹಾಕ್ಕೊಂಡಿದ್ದೇವೆ. ಹಾಗೆಯೇ ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳುವ. ನೋಡಿ, ನಾವಿಷ್ಟು ಬೆಲ್ಲ ಹಾಕ್ಕೊಂಡಿದ್ದೇವೆ. ನಿಮಗೆ ಎಷ್ಟು ಸಿಹಿ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಬೋದು. ಈಗ ಇದನ್ನೆಲ್ಲ ಮಿಕ್ಸಿಯಲ್ಲಿ ರುಬ್ಕೊಳ್ಳಿಕ್ಕುಂಟು. ಸೊ ಈಗ ರುಬ್ಕೊಳ್ಳುವ. ಈಗ ಮಿಕ್ಸಿಗೆ ಹಾಕೋತಾ ಇದ್ದೇವೆ. ಇದನ್ನು ಏನೆಲ್ಲ ನಾವೀಗ ತೆಗೆದಿಟ್ಕೊಂಡಿದ್ದೇವೆ ಅದಿಷ್ಟನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ. ಈಗ ನೀರು ಹಾಕ್ಕೊಳ್ಳಿಕ್ಕಿಲ್ಲ, ನೀರು ಹಾಕ್ದೇ ರುಬ್ಬಬೇಕು. ಸಾಕನ್ಸುತ್ತೆ ಈಗ ಎಷ್ಟು ನುಣ್ಣಗಾದರೆ ಕರೆಕ್ಟಾಗಿದೆ ನೋಡಿ. ಎಷ್ಟು ನುಣ್ಣಗಾದರೆ ಸಾಕು. ಎಲ್ಲ ಮೆಣಸಿನಕಾಳು ಎಲ್ಲ ಚೆನ್ನಾಗಾಗಿದೆ, ಮಿಕ್ಸ್ ಆಗಿದೆ. ಈಗ ತೆಗೆದಿಡೋಣ. ಈಗ ಇದಕ್ಕೆ ರುಚಿಗೋಸ್ಕರ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ. ಸ್ವಲ್ಪ ಕಾಯಿ ತುರಿ ಅದು ರುಚಿಗೆ ನಿಮ್ಗೆ ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೇಡ. ಹಾಗೆಯೇ ಈಗ ಚಿರೋಟಿ ರವೆ ಅಥವಾ ಬೊಂಬೈ ರವೆ ಅಂತ ನಾವು ಏನು ಹೇಳ್ತೇವೆ, ಆ ರವೆನ ಈಗ ಮಿಕ್ಸ್ ಮಾಡ್ಕೊಳ್ತಿದ್ದೇವೆ. ಇದಕ್ಕೆ ನಾವು ಒಂದು ಈ ಒಂದು ತಟ್ಟೆಯಲ್ಲಿ ಒಂದು ತಟ್ಟೆ ತೊಗೊಂಡಿದ್ದೇವೆ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳುವ. ಚೆನ್ನಾಗಿ ಮಿಕ್ಸ್ ಆಗಬೇಕದು. ಸ್ವಲ್ಪ ನೀರು ನೀರಾಯಿತು ಅಂತಾದರೆ ಮತ್ತೆ ಹಾಕ್ಕೊಳ್ಬೇಕು. ನೋಡ್ಕೊಂಡು ಹಾಕ್ಕೊಳ್ಳಿ ರವೆನ, ಒಂದೇ ಸಲ ತುಂಬ ಹಾಕ್ಕೊಳ್ಬೇಡಿ, ನೋಡ್ಕೊಳ್ಳಿ. ಈಗ ಸ್ವಲ್ಪ ಉಪ್ಪನ್ನು ಸಹ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ ಇದಕ್ಕೆ, ಸ್ವಲ್ಪ ಸಾಕು ನೋಡಿ. ಈಗ ಅಂದರೆ ರವೆ ಕರೆಕ್ಟ್ ನೋಡ್ಕೊಳ್ಬೇಕು ಹದ. ನೀವು ತುಂಬ ನೀರು ನೀರಾದರೆ ಬಿಡಲಿಕ್ಕಾಗೋದಿಲ್ಲ ಎಣ್ಣೆಲಿ. ಸೊ ಹಾಗಾಗಿ ಕರೆಕ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟು ಗಟ್ಟಿ ಆದರೆ ಸಾಕು. ಈಗ ಮುಳುಕ ಬಿಡಲಿಕ್ಕೆ ಬಾಣಲೆನ ಇಟ್ಕೊಂಡಿದ್ದೇವೆ. ಸೊ ಬಾಣಲೆ ಸ್ವಲ್ಪ ಕಾದ ಮೇಲೆ ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಬಾಣಲೆ ಕಾದಿದೆ, ಎಣ್ಣೆ ಹಾಕ್ಕೊಳ್ಳೋಣ. ಈಗ ಕರೀಲಿಕ್ಕೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಸೊ ನಮ್ಮದು ಮುಳ್ಕದ್ದು ಬ್ಯಾಟರ್ ರೆಡಿ ಆಗಿದೆ ನೋಡಿ. ಇಷ್ಟು ಗಟ್ಟಿ ಇರಬೇಕು, ಯಾಕೆಂದರೆ ಬಿಡಲಿಕ್ಕೆ ಆಗುತ್ತಂತ ನೋಡ್ಕೊಳ್ಬೇಕು ನೀವು. ಎಣ್ಣೆ ಕಾದಿದೆ ಈಗ. ಈಗ ಸ್ವಲ್ಪ ಸ್ವಲ್ಪ ತೊಗೊಂಡ್ಬಿಡೋಣ. ದೊಡ್ಡ ದೊಡ್ಡ ಸೈಜ್ ಬೇಕಾದರೆ ದೊಡ್ಡದು ಮಾಡ್ಕೊಳ್ಳಿ. ಮಗ್ಚೋಣ. ಮುಳ್ಕ ಬೆಂದಿದೆ ಈಗ, ಮುಳ್ಕನ್ನ ತೆಗೆಯುವ ಈಗ. ಫ್ರೆಂಡ್ಸ್, ಮುಳ್ಕ ಈಗ ರೆಡಿಯಾಗಿದೆ. ಈ ಮಳೆ ಬರ್ತಾ ಇರುವಾಗ ಈ ರೀತಿ ಬಿಸಿ ಬಿಸಿ ಮುಳ್ಕ ಮಾಡ್ಕೊಂಡು ತಿಂದರೆ ಚೆನ್ನಾಗಾಗುತ್ತೆ. ಯೂಶ್ವಲಿ ಎಲ್ಲರೂ ಹಲಸಿನ ಹಣ್ಣಿನ ಮುಳ್ಕನೇ ಮಾಡ್ತಾರೆ, ಆದರೆ ಮಾವಿನ ಹಣ್ಣೆಲ್ಲಾದರೂ ಜಾಸ್ತಿ ಇದ್ದಾಗ ಮನೆಯಲ್ಲಿ ಒಮ್ಮೆ ಈ ರೀತಿಯ ಮಾವಿನ ಹಣ್ಣಿನ ಮುಳ್ಕವನ್ನು ಮಾಡಿ ನೋಡಿ ಹೇಗಾಗಿದೆ ಅಂತ ನೋಡುವ. ಬಿಸಿ ಇದೆ, ಜೋರು ಮಳೆ ಬರ್ತಾ ಇರಬೇಕು, ಈ ರೀತಿ ಮುಳ್ಕ ಮಾಡ್ಕೊಂಡು ತಿನ್ನಬೇಕು. ನೋಡಿ, ಟೇಸ್ಟ್ ಮಾಡಿ ನೋಡ್ತೀನಿ ಈಗ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಮುಳ್ಕ. ನೀವು ಸಹ ಮನೆಯಲ್ಲಿ ಒಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.